ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧ ಬಾರಿಸಿದ Suryakumar Yadav ಅವರ ಶತಕದಬ್ಬರಕ್ಕೆ ಬೆಚ್ಚಿ ಬಿದ್ದ ಕ್ರಿಕೆಟ್ ಜಗತ್ತು, ಸೂರ್ಯನ ಗುಣಗಾನ ಮಾಡಿದ ಕ್ರಿಕೆಟ್ ದಿಗ್ಗಜರು. ಅಷ್ಟಕ್ಕೂ ಸೂರ್ಯನ ಬಗ್ಗೆ ಕ್ರಿಕೆಟ್ ಪಂಡಿತರು ಹೇಳಿದ್ದೇನು? ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೂರನೇ T20 ಪಂದ್ಯವು ಜೊಹಾನ್ಸ್ಬರ್ಗ್ನ ವ್ಯಾಂಡರಸ್ ನ್ಯೂ ಅಂಗಳದಲ್ಲಿ ನಡೆದಿತ್ತು ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತೀಯ ಕ್ರಿಕೆಟ್ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಳ್ಳುವಲ್ಲಿ ವಿಫಲವಾಯಿತು. ಕೇವಲ ಶುಭ್ಮನ್ ಗಿಲ್ ರವರು 12 ರನ್ ಗಳಿಸಿದ ವೇಳೆ ವಿಕೆಟ್ ಒಪ್ಪಿಸಿದರು. ಇನ್ನು ನಂತರ ಬಂದ ತಿಲಕ್ ವರ್ಮಾ ಕೂಡ ಯಾವುದೇ ರನ್ ಬಾರಿಸದೆ ಡಕೌಟ್ ಆಗಿ ಹೊರನಡೆದರು. ಇದರಿಂದ ಭಾರತೀಯ ಕ್ರಿಕೆಟ್ ತಂಡವು ಆರಂಭಿಕ ಆಘಾತಕ್ಕೆ ಒಳಗಾಗಿತ್ತು. ನಂತರ ಬಂದ Suryakumar Yadav ಹಾಗೂ ಯಶಸ್ವಿ ಜೈಸ್ವಾಲ್ ಅವರು Team India ವನ್ನ ಸಂಕಷ್ಟದಿಂದ ಪಾರು ಮಾಡಿದರು. ಅದರಲ್ಲಿಯೂ Suryakumar Yadav ಆರಂಭದಲ್ಲಿ ಸ್ವಲ್ಪ ನಿಧಾನಗತಿಯ ಬ್ಯಾಟ್ ಬೀಸಿದರು. ಆದರೆ ಅರ್ಧಶತಕದ ಬೆನ್ನಲ್ಲೇ ತನ್ನ ಬಿರುಸಿನ ಬ್ಯಾಟಿಂಗ್ಗೆ ಹೆಚ್ಚು ಒತ್ತು ನೀಡಿದ Suryakumar Yadav ಅವರು ಕೇವಲ 56 ಎಸೆತಗಳಲ್ಲಿ 8 ಸಿಕ್ಸರ್ ಹಾಗೂ 7 ಫೋರ್ಗಳೊಂದಿಗೆ 100 ರನ್ ಬಾರಿಸಿ ಬಿಸಾಕಿದರು ಸ್ನೇಹಿತರೆ. ಇನ್ನು ಇವರಿಗೆ ಸಾಥ್ ನೀಡಿದ ಯಶಸ್ವಿ ಜೈಸ್ವಾಲ್ ಕೂಡ 41 ಎಸೆತಗಳಲ್ಲಿ 60 ರನ್ ಬಾರಿಸಿದರು ಸ್ನೇಹಿತರೆ. Suryakumar Yadav ಅವರು ಈ ಒಂದು ಅರ್ಧಶತಕದೊಂದಿಗೆ ಸೌತ್ ಆಫ್ರಿಕಾ ವಿರುದ್ಧ Team India ತಂಡದ ಪರ ಅತಿ ಹೆಚ್ಚು ಅರ್ಧಶತಕಗಳನ್ನು ಬಾರಿಸಿದ ಮೊದಲ ಆಟಗಾರ ಎನಿಸಿಕೊಂಡರು ಸ್ನೇಹಿತರೆ. ಅಲ್ಲದೆ ಈ 8 ಸಿಕ್ಸರ್ಗಳೊಂದಿಗೆ Suryakumar Yadav ಅವರು T20 ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ Team India ದ ಎರಡನೇ ಆಟಗಾರ ಎನಿಸಿಕೊಂಡರು ಸ್ನೇಹಿತರೆ. ಇನ್ನು Suryakumar Yadav ಬಾರಿಸಿದ ಈ ಸ್ಫೋಟಕ ಶತಕದ ಕುರಿತು ಮಾತನಾಡಿದ ಕ್ರಿಕೆಟ್ ದಿಗ್ಗಜ Gautam Gambhir ಅವರು ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, ಸೂರ್ಯನ ಶತಕದ ಬಗ್ಗೆ ಗೌತಿರವರು ಹೀಗೆ ಹೇಳಿದ್ದಾರೆ. Suryakumar Yadav ಅವರು T20 ಕ್ರಿಕೆಟ್ನ ಅತ್ಯುತ್ತಮ ಆಟಗಾರ. ಆತನಂತ ಆಟಗಾರ Team India ಕ್ಕೆ ಇಲ್ಲಿವರೆಗೂ T20 ಮಾದರಿಯಲ್ಲಿ ಸಿಕ್ಕಿಲ್ಲ. ಅಲ್ಲದೆ Virat Kohli ಗಿಂತ T20 ಕ್ರಿಕೆಟ್ನಲ್ಲಿ Suryakumar Yadav ಅವರು ಅತ್ಯುತ್ತಮ ಆಟಗಾರ. ಈ ಮೂಲಕ Gautam Gambhir ಅವರು ಮತ್ತೊಮ್ಮೆ Virat Kohli ಅವರಿಗೆ ಟಾಂಗ್ ಕೊಟ್ಟರು. ಇನ್ನು ಮಾತು ಮುಂದುವರಿಸಿದ Gautam Gambhir ರವರು, T20 ಕ್ರಿಕೆಟ್ನ ನಿಜವಾದ ರಾಜನೆಂದರೆ ಅವರು Suryakumar Yadav. Team India ಎಂತಹದ್ದೇ ಪರಿಸ್ಥಿತಿಯಲ್ಲಿದ್ದರೂ ಸೂರ್ಯರವರು Team India ಗೆ ಆಸರೆಯಾಗಿ ನಿಲ್ಲುತ್ತಾರೆ. ಹೀಗಾಗಿ T20 ಕ್ರಿಕೆಟ್ನ ನನ್ನ ನೆಚ್ಚಿನ ಆಟಗಾರ Suryakumar Yadav ರವರೆಂದು Gautam Gambhir ರವರು ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಸೂರ್ಯನ ಈ ಶತಕದ ಕುರಿತು ಮಾತನಾಡಿರುವ ಶೋಯಬ್ ಅಖ್ತರ್ ಅವರು ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, T20 ಕ್ರಿಕೆಟ್ನಲ್ಲಿ Team India ಗೆ Suryakumar Yadav ಒಬ್ಬ ಮಾಣಿಕ್ಯ ಇದ್ದಂತೆ. ಆತ ಪ್ರತಿ ಪಂದ್ಯದಲ್ಲಿಯೂ ಅಬ್ಬರಿಸುತ್ತಾ ಬರುತ್ತಿದ್ದಾರೆ. ಆತನ ಆಟಕ್ಕೆ ನಾನು ನಿಜವಾಗಿಯೂ ಅಭಿಮಾನಿಯಾಗಿದ್ದೇನೆ. ಇವರು ಇದೇ ರೀತಿಯ ಆಟವನ್ನ ಈ ಬಾರಿಯ T20 ವಿಶ್ವಕಪ್ನಲ್ಲಿಯೂ ಆಡಿದರು ಅವರು Team India ಗೆ ವಿಶ್ವಕಪ್ ಅನ್ನ ಗೆಲ್ಲಿಸೇ ಕೊಡುತ್ತಾರೆ. ಅಲ್ಲದೆ ಇವರು ಮಿಸ್ಟರ್ 360 ಆಟಗಾರ. ಹೀಗಾಗಿ Team India ಗೆ ಒಬ್ಬೊಳ್ಳೆ ಆಟಗಾರ ಸಿಕ್ಕಿದ್ದಾನೆ ಎನ್ನುವುದು ನನ್ನ ಅಭಿಪ್ರಾಯ ಎಂದು ಶೋಯೆಬ್ ಅಖ್ತರ್ ಅವರು ಹೇಳಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಸೂರ್ಯನ ಶತಕದಬ್ಬರದ ನಂತರ ಕ್ರಿಕೆಟ್ ಪಂಡಿತರು ಏನ್ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.